ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಎಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ವ್ಲಾಗು ಅಂತಂದರೆ, ನಮ್ಮೂರಲ್ಲಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅವರ ಷಷ್ಠಿ ಹಬ್ಬ ಇವತ್ತು. ಸೊ ಅದು ಅಲ್ಲಿ ದೊಡ್ಡ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಇದೆಯಲ್ಲ, ಅಲ್ಲೂ ಆಚರಣೆ ಮಾಡ್ತಾರೆ, ಇಲ್ಲೂ ಆಚರಣೆ ಮಾಡ್ತಾರೆ. ಇವಾಗ ತೇರು ಬರುತ್ತೆ, ತೇರಿಗೆ ಪೂಜೆ ಮಾಡಿಸ್ಬೇಕು. ಹಾಗೆ ತೋರಿಸ್ಕೊಡ್ತೀನಿ. ಸಂಜೆ ಜಾತ್ರೆ ಇದೆ, ಅದು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತಾರೆ ಅಂತ. ವರ್ಷ ವರ್ಷನೂ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅದೇ ರೀತಿ ಈ ವರ್ಷನೂ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೋಡಿ, ಹಾಗೆ ಇವಾಗ ನಮ್ಮ ಅಮ್ಮ ರೆಡಿ ಆಗ್ತವ್ರೆ, ಇನ್ನು ತೇರು ಬರುತ್ತಲ್ಲ ಅದಕ್ಕೋಸ್ಕರ. ಸೊ ನಮ್ಮ ಡ್ಯೂಟಿಗೆ ಹೋಗೋನೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ಹೇಳಮ್ಮ. ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಅಂದರೆ ಜಾತ್ರೆಗೆ. ಸೊ ಆಲ್ರೆಡಿ ಇವಾಗ 6 ಗಂಟೆ. ಸೊ ಇಲ್ಲಿ ನಾವು ನಮ್ಮ ಹೋಗ್ತಾ ಇದ್ದೀವಿ. ನಮ್ಮ ಅಂಜಕ್ಕ, ನಮ್ಮ ನಾಗಮ್ಮ, ನಮ್ಮ ರಂಜು, ಆನಂದ್, ನಮ್ಮ ಸಾವಿತ್ರ ಎಲ್ಲ ಬಂದವರಂತೆ. ಸೊ ಬನ್ನಿ, ಅವ್ರನ್ನ ತೋರಿಸ್ತೀನಿ. ಇವಾಗ ನಾವು ಬಳೆಪೇಟೆ ಕಡೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬಳೆಪೇಟೆಲ್ಲ ಅಂಗಡಿ ಇಟ್ಟಿರ್ತಾರಲ್ಲ ಚಿರುಮುರಿ ಅದೆಲ್ಲ, ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ ಅಲ್ಲಿ ಇಡ್ತಾರೆ. ಯಾಕಂದ್ರೆ ಅಲ್ಲಿ ಜಾತ್ರೆ ಆಗುತ್ತಲ್ಲ, ಅದಕ್ಕೋಸ್ಕರ. ಗಾಯ್ಸ್, ಇವಾಗ ದೇವಸ್ಥಾನ ಹತ್ರ ಬಂದರೆ ನೋಡ್ಬೋದು ಯಾವ ಥರ ಇದೆ ಅಂತ. ಫುಲ್ ಚಾಟ್ಸು, ಐಸ್ ಕ್ರೀಮು, ಆಮೇಲೆ ಪಾನಿಪುರಿ, ಗೋಬಿ ಎಲ್ಲ ಪ್ರತಿಯೊಂದು ಇಲ್ಲೇ. ಸೊ ಬನ್ನಿ, ದೇವಸ್ಥಾನ ಹತ್ರ ಹೋಗೋಣ. ದೇವಸ್ಥಾನದ ಹತ್ರ ಬಂದಾಗ ನೋಡ್ಬೋದು ಜನಗಳು ಎಷ್ಟಿದ್ದಾರೆ ಅಂತ. ನಮ್ಮ ಅಕ್ಕ ಆಲ್ರೆಡಿ ದೇವಸ್ಥಾನ ಹತ್ರ ನಿಂತಿದ್ದಾರೆ. ಅಂದರೆ ಕ್ಯೂ ಇದೆ ಇವಾಗ, ಹಬ್ಬ ಅಲ್ವಾ, ಅದರಿಂದ ಕ್ಯೂ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು. ಅವ್ರು ಆ ಕಡೆ ಇದೆ, ನಾವು ಸ್ಲಿಪ್ಪರ್ ಬಿಡೋಕ್ಕೆ ಅಂತ ಈ ಕಡೆ ಬಂದ್ರಿ. ಸೊ ನೋಡ್ಬೋದು, ಜಾತ್ರೆ ಅಂದ್ರೇ ಆ ಮಕ್ಳ ಆಟ ಸಾಮಾನು, ಬಲೂನ್ಸು, ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ರಲ್ಲ, ನೋಡೋಕ್ಕೆ ಚಂದ ಅಂತಲೇ ಹೇಳ್ಬೋದು. ಇವಾಗ ನಾವು ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗೋಣ ಅಂತ ಬಂದರೆ ಈ ಕಡೆ. ಇಲ್ಲಿ ನೋಡ್ಬೋದು ಮಕ್ಳ ಆಟ ಸಾಮಾನು ಎಷ್ಟು ಚೆನ್ನಾಗಿದೆ ಅಂತ.
ಸೊ ಪ್ರತಿಯೊಂದು ಇಟ್ಟಿದ್ದಾರೆ, ಬೊಂಬೆ ಮಿಠಾಯಿ ಆಗಲಿ ಎಲ್ಲನೂ ಇಟ್ಟಿದ್ದಾರೆ. ಆಮೇಲೆ ಮಿಕ್ಚರು, ಆಮೇಲೆ ಏನಂತಾರೆ ವಡೆಗಳು, ಬೋಂಡ ಎಲ್ಲ ಇಟ್ಟಿದ್ದಾರೆ. ಫಸ್ಟು ಧೂಪ ಹಾಕ್ಬಿಟ್ಟು ಹೋಗೋಣ ಅಂತ ಫಸ್ಟ್ ಬಂದ್ರಿ. ಸೊ ಧೂಪ ಹಾಕ್ಬಿಟ್ಟು ನಾವು ನಮ್ಮ ಅಕ್ಕ ಅವರು ಕ್ಯೂವಲ್ಲಿ ನಿಂತಿದ್ರು, ನಾವು ಹಂಗೆ ಜಾಯಿನ್ ಆಗೋಣ ಅಂದ್ಬಿಟ್ಟು ಹೊರಟ್ರಿ. ನಮ್ಮ ಅಮ್ಮ ಇಲ್ಲಿ ದೇವಸ್ಥಾನ ಮುಂದೆ ಕೈ ಮುಗ್ಬಿಟ್ಟು ಧೂಪ ಹಾಕ್ತಾಯಿದ್ದಾರೆ. ಸೊ ನಾನು ಬೆಳಗ್ಗೆನೇ ಒಂದು ಸಲ ಬಂದಿದ್ದೆ, ಪುನಃ ಇವಾಗ ಬಂದು ಇನ್ನೊಂದು ಸಲ ಸೆಕೆಂಡ್ನೇ ರೌಂಡ್ ದರ್ಶನ ನಂದು. ಧೂಪ ಹಾಕ್ಬಿಟ್ಟು ದೇವ್ರ ಹತ್ರ ಎಲ್ಲ ಕೇಳ್ಕೊಂಡು ನಮ್ಮ ಮಂಜಕ್ಕವರು ಕ್ಯೂವಲ್ಲಿ ನಿಂತಿದ್ರಲ್ಲ, ಅಲ್ಲೋಗಿ ಜಾಯಿನ್ ಆಗೋಣ ಅಂದ್ಬಿಟ್ಟು ಜಾಯಿನ್ ಆಗ್ತಾಯಿದ್ವಿ. ಸೊ ಕ್ಯೂ ಮಾತ್ರ ಹೆವಿ ಇತ್ತು ಅಂತಲೇ ಹೇಳ್ಬೋದು. 6 ಗಂಟೆ ನಾವು ಹೋದಾಗ 6 ಗಂಟೆಗೆ ಅಷ್ಟೊಂದು ಜನ, 6:30 7 ಗಂಟೆಗೆ ಡಬಲ್ ಲೈನ್ ಆಗಿರೋದು. ನಾವು ಸಿಂಗಲ್ ಲೈನ್ ಆಗಿರೋದ್ರಿಂದ ಬಚಾವಾದ್ರಿ ನಾವು. ಸೊ ಜನಗಳು ನೋಡ್ಬೋದು ಎಷ್ಟಿದ್ದಾರೆ ಅಂತ. ಹಾಗೆ ಇಲ್ಲಿ ಬಲೂನ್ಸು ಎಲ್ಲ ನೋಡ್ಬೋದು ಯಾವ ರೀತಿ ತಿರುಗಿಸ್ತಾ ಇದ್ದಾರೆ ಅಂತ. ಸೊ ಈ ಕಡೆ ಎಲ್ಲ ಟೈರ್ ವಡೆಗಳು, ಆಮೇಲೆ ಜಾಂಗೀರು, ಜಿಲೇಬಿ ಎಲ್ಲ ಮಾಡ್ತಾಯಿದ್ದಾರೆ. ಸ್ವೀಟು ಖಾರ ಎರಡೂ ಇದೆ.
ಹಾಯ್ ಮಂಜಮ್ಮ, ಎಲ್ಲಿ ಆನಂದ? ರಂಜು ಹಾಯ್.
ಹಾಯ್.
ನಾಗಮ್ಮನ್ ಕರಿ.
ಹಾಯ್.
ಸಾವಿತ್ರವ, ನನ್ನ ಸಾವಿತ್ರವಾಗ ನಾಚಿಕೆ.
ಅಕ್ಕ ಬುಟ್ಟಗಳು ಬಂತು ಇಸ್ಕೋ.
ಬಲೂನ್ ಮಾರ್ತಾವ್ರೆ.
ನಾನು ಆಗಲೇ ಹೇಳ್ದಂಗೆ ಟೈರ್ ವಡೆ, ಹಾಗೆ ವಡೆ, ಬೋಂಡ ಎಲ್ಲ ಇಲ್ಲೇ ಮಾಡೋದು. ಸೊ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಕೊಳ್ಳೇಗಾಲದಲ್ಲಿ ಫೇಮಸ್ಸು ಬಾಲೋಣ ಅಂತಿದ್ದಾರೆ, ಅವರೇ ಮಾಡೋದು. ಸೊ ಪ್ರತಿ ವರ್ಷವೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ತಣ್ಣೀರು ಸ್ನಾನ ಅಂದರೆ ಉಳ್ಸೇವೆ ಮಾಡ್ತಾರೆ, ಆವಾಗಲೂ ಅಷ್ಟೇ ಸುಮಾರು ಜನಗಳು ಬಂದಿರ್ತಾರೆ. ಸೊ ನಾನು ಮಾಡ್ತಿರೋದು ನೈಟು, ಬೆಳಗ್ಗೆ ದಿನ ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ನೋಡ್ಬೋದು ಜನ ಟೈಮ್ ಆಗ್ತಿದ್ದಂಗೆ ಜನ ಜಾಸ್ತಿನೇ ಆಗ್ತಾಯಿದ್ದಾರೆ. ನಾವು ದರ್ಶನ ಮಾಡೋಕ್ಕೆ ಬಂದರೆ ಒಳಗಡೆ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ನೋಡ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಸದ್ಯ ವೀಡಿಯೋ ಮಾಡೋಕೆ ಬಿಟ್ರು, ಅದೇ ಖುಷಿ ಅಂತಲೇ ಹೇಳ್ಬೋದು. ಒಂದೊಂದು ದೇವಸ್ಥಾನದಲ್ಲಿ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳ್ತಾರೆ, ಆ ಥರ ಏನಿಲ್ಲ ಈ ದೇವಸ್ಥಾನದಲ್ಲಿ. ವೀಡಿಯೋ ಮಾಡಿಕೊಂಡೆ ನಾನು. ಈ ಕಡೆ ಎಲ್ಲ ಪ್ರಸಾದಗಳು ಎಲ್ಲ ಇದೆ. ಸೊ ಹಗ್ಗನೇ ಕಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ದರ್ಶನ ಮಾಡ್ಕೊಂಡು ಹಂಗೆ ಪೊಂಗಲ್ಲು, ಪಂಚಾಮೃತ ಎಲ್ಲ ಕೊಟ್ಟರು, ತಿನ್ಕೊಂಡು ಬಂದ್ರಿ ನಾವು. ದೇವ್ರದ್ದು ವೀಡಿಯೋ ಮಾಡೋಕೆ ಬಿಟ್ಟರು, ವೀಡಿಯೋ ಮಾಡಿದ್ದೀನಿ. ಅಂದರೆ ಲೈಟ್ ಬೆಳಕಿಗೆ ಅಷ್ಟು ನೀಟಾಗಿ ಕಾಣಲಿಲ್ಲ ಅಷ್ಟೇ. ಲಾಸ್ಟ್ಲಿ ನಾನು ಫೋಟೋ ಆ್ಯಡ್ ಮಾಡ್ತೀನಿ. ಸೊ ಈ ಕಡೆ ಬಂದರೆ ಪ್ರಸಾದಗಳೆಲ್ಲ ವಿನಿಯೋಗ ಮಾಡ್ತಾಯಿದ್ದಾರೆ, ಪೊಂಗಲ್ಲು ಹಾಗೆ ಪಂಚಾಮೃತ. ಪೊಂಗಲ್ ಮಾತ್ರ ಸೂಪರಾಗಿತ್ತು ಅಂತ ಹೇಳ್ಬೋದು, ಟೇಸ್ಟಿಯಾಗಿ. ಹಾಗೆ ಇವಾಗ ನಾಗರಕಲ್ಗೆಲ್ಲ ನಮಸ್ಕಾರ ಮಾಡ್ಕೊಂಡು ಆಚೆ ಕಡೆ ಬಂದ್ರಿ ನಾವು. ಆಚೆ ಕಡೆ ಬಂದಮೇಲೆ ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಪ್ರತಿ ವರ್ಷವೂ ಬರ್ತೀವಿ ನಾವು. ದೊಡ್ಡ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಲೂ ಅಲ್ಲೂ ಜಾತ್ರೆ ಆಗುತ್ತೆ, ಅದೇ ಟೈಮ್ಗೆ ಇಲ್ಲೂ ಜಾತ್ರೆ ಆಗುತ್ತೆ. ಸೊ ನೋಡ್ಬೋದು ಪ್ರಸಾದ ಎಲ್ಲ ಇಸ್ಕೊಂಡು ತಿನ್ಕೊಂಡು ಬಂದ್ರಿ. ಹಾಗೆ ಬೆಳಗ್ಗೆ ಮನೆ ತೇರು ಬಂದಿತ್ತಲ್ಲ, ಅದೇ ತೇರು ಆ ದೇವಸ್ಥಾನ ಪಕ್ಕನೇ ನಿಲ್ಲಿಸ್ತಾರೆ. ಅಲ್ಲೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ರಿ. ಸೊ ಜನಗಳು ನೋಡ್ಬೋದು, ಟೈಮ್ ಆಗ್ತಾ ಆಗ್ತಾ ಕಡಿಮೆ ಆಗ್ತಾರೆ ಅಂತಾರೆ, ಅದು ಕಡಿಮೆ ಆಗ್ತಿಲ್ಲ, ಇದ್ದಷ್ಟು ಜಾಸ್ತಿನೇ ಆಗ್ತಾವ್ರೆ. ಯಾಕಂದರೆ ಜಾತ್ರೆ ಟೈಮ್ ಅಲ್ವಾ, ಅದಕ್ಕೋಸ್ಕರ. ನೈಟ್ 9ರಿಂದ 10 ಗಂಟೆ ಒಳಗೆ ರಶ್ ಇರುತ್ತೆ. ದೇವಸ್ಥಾನ ಪಕ್ಕನೇ ಸೀರೆ ಅಂಗಡಿ ಎಲ್ಲ ಇದೆ. ಸೊ ನೋಡ್ಬೋದು. ಹಾಗೆ ಈ ಕಡೆ ಬಂದರೆ ಜಾತ್ರೆ ಅಂದರೆ ಮೈನು ಕಡಲೆಪುರಿ ನೋಡ್ಬೋದು. ಕಡಲೆಪುರಿ ಎಲ್ಲ ಮಾರ್ತಾ ಇದ್ದಾರೆ. ಮೊದಲು ತುಂಬ ಮಾರ್ತಿದ್ರು ಕಡಲೆಪುರಿ, ಬರೀ ಇವಾಗ ಇಬ್ಬರೇ ಇಟ್ಟಿರೋದು ಕಡಲೆಪುರಿನ. ಹಾಗೆ ಇಲ್ಲಿ ಬಲೂನ್ಸ್ ನೋಡಿಕೊಂಡು ಹಾಗೆ ಇವಾಗ ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಬಂದರೆ ಈ ಕಡೆ. ಅಷ್ಟರಲ್ಲಿ ನಮ್ಮ ರಂಜುಗೆ ಬೊಂಬೆ ಮಿಠಾಯಿ ಕಾಣಿಸ್ತು. ಬೊಂಬೆ ಮಿಠಾಯಿ ಬೇಕು ಅಂತಂದ್ಲು. ಬೊಂಬೆ ಮಿಠಾಯಿ ತೊಗೊಳಕ್ಕೆ ಹೋದ್ರಿ. ಸೊ ಒಂದಕ್ಕೆ 30 ರೂಪಾಯಿ ಹೇಳಿದ್ರು. ಅಂದರೆ ನವಿಲ್ಗಿರಿದು ಮಾಡಿಸ್ಕೊತಾ ಇರೋದು ಅವಳು. ಸೊ ಮೊದಲು ಮನೆ ಹತ್ರನೇ ಬರೋರು, ಕೈಗೆ ವಾಚು ಹಾಗೆ ಉಂಗುರ ಕತ್ತಿಗೆ ನೆಕ್ಲೆಸ್ ಥರ ಎಲ್ಲ ಎಲ್ಲ ಮಾಡೋರು. ಇವಾಗ ತುಂಬ ರೇರು ಅಂತಲೇ ಅನ್ಬೋದು ಇವರೆಲ್ಲ ಬರೋದು. ಸೊ ಅಪರೂಪಕ್ಕೆ ನಮಗೆ ಕಾಣಿಸಿದ್ರಲ್ಲ, ಅದಕ್ಕೋಸ್ಕರ ರಂಜು ಬೇಕು ಅಂತ ಈಸ್ಕೊತಾ ಇದ್ದಾಳೆ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ ನವಿಲು.
ಗಾಯ್ಸ್, ಇವಾಗ ಬಳೆಪೇಟೆಗೆ ಬಂದ್ರಿ ನಾವು ಗೋಬಿ ತಿನ್ನೋಕೆ. ಇಲ್ಲಿ ನೋಡ್ಬೋದು, ವಾಲ್ನಟ್ ಬೇಕರಿ ಕ್ರಿಸ್ಮಸ್ ಸ್ಟಾರ್ಟ್ ಆಗುತ್ತಲ್ಲ ನೆಕ್ಸ್ಟ್ ಮಂತ್, ಅದಕ್ಕೋಸ್ಕರ ಇವಾಗ ಡೆಕೋರೇಷನ್ ಮಾಡ್ತಾ ಅವ್ರೆ.